ಅದು ಅಮ್ಮನ ಹತ್ರ ಹಾಗೆ ಮಾಡೋದಲ್ಲ ಸರ್, ಎಷ್ಟು ಪ್ರೀತಿ ನೋಡಿ ಅವ್ರು.
ಈ ಕೊಂಗಾಟ ಅಲ್ಲ.
ನೋಡಿ, ಇದು ಮನೆಯವರಿಗೆಲ್ಲ ಕಚ್ಚಿ ಬಂದಿರುವಂಥ ನಾಯಿ, ಅದು ಮ್ಯಾಸ್ಟಿಫ್ ಅಂತ.
ಹೋ ಹೋ ಹೋ, ಆ ನಾಯಿ ಮ್ಯಾಸ್ಟಿಪ್ಪ.
ಹಾಂ, ಭಯಂಕರ ಡೇಂಜರ್ ನಾಯಿಗಳು.
ಹೋ, ಇದು ಡೇಂಜರ್. ಮೂರು ಯಾವ ಮಗು ಇದಾ?
ಸಣ್ಣದ ಕಾಣಿ ಹೆಂಗೆ ಎತ್ತು ಕಾಣಿ ಮೀನಿ.
ಇದು ಮರದಿಂದ, ಇದು ನೀರು ಕಾಗೆ ಅಂತಾರೆ ಇದಕ್ಕೆ.
ಹಾಂ ಹಾಂ, ಓ ನೀರು ಕಾಗೆ. ಹಾಂ
ಇದು ಸಣ್ಣ ಮಾಂಸ ಮುದ್ದೆ ಥರ ಇತ್ತು.
ಹಾಂ
ಇದಿಲ್ಲಿ ಎಲ್ಲಿ ಪೆರಡೂರಲ್ಲಿ ಮರದಿಂದ ಕೆಳ ಬಿದ್ದದ್ದು.
ಹಾಂ ಹಾಂ
ಅವ್ರು ನಂಗೆ ಫೋನ್ ಮಾಡಿ ಹೇಳಿರ, ಅದನ್ನು ನಾನು ತಂದು ಮೀನು ತಿನ್ನಿಸಿ, ಇಲ್ಲಿ ನೋಡಿ ಮೀನು ತಿನ್ನಲಿ ನೋಡಿ.
ಹಾಂ ಹಾಂ.
ಈಗ
ಹೋ ಹೋ ಹೋ, ಹಾಂ, ತಿಂತ್ಕಣಿ ಗುಳುಂ ಗುಳುಂ.
ನಾನು ತಿನ್ನಿಸ್ತಿದ್ದೆ ಕೈಲಿ, ಈಗ ಅದೇ ಅಭ್ಯಾಸ ಮಾಡ್ತಾಯಿದ್ದೆ.
ಹಾಂ ಹಾಂ, ಅಷ್ಟು ಹುಷಾರಾಯ್ತು ಈಗ.
ಹಾಂ,
ಹಾಂ, ಹುಡುಕಿ ಹುಡುಕಿ ತಿಂತ್ಕಣಿ.
ಅಯ್ಯೋ, ಏನೊಂದು ಪೀಸ್
ನಾಯಿಗಳಿಗೆ ಹಬ್ಬ,
ತಿನ್ನಿ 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 ತಿನ್ನಿ, ಕತ್ತಿ ಹಿಡ್ಕೊ ಬರ್ಬೇಕು.
ಕೆಳಗೆ ಬಿತ್ತು.
ನಾಯಿಗಳಿಗೆ ಹಬ್ಬ ಆಯ್ತು. ಅದ ಹುಚ್ಚಿ. ಓ ತಿಂತ ಕಣಿ. ಇದ್ರ ಹೆಸರೆಂತಂದ್ರೆ ನೀರು ಕಾಗೆ.
ಇದು ನೀರು ಕಾಗೆ, ಹೊಳೆಯಲ್ಲೆಲ್ಲ ಇರುತ್ತಲ್ಲ, ಇಲ್ಲಿ ಇಂಡಿಯಾದೆ ಇಂಡಿಯಾದೆ.
ಇದು ಇಲ್ಲಿದೆ, ಊರಿದೆ ಊರಿದೆ, ಇಂಡಿದೆ ಇಂಡಿದೆ.
ಅಯ್ಯೋ, ಕೈ ಕಚ್ಚು ಬಡ ಮಾರತಿ.
ಇದು ದೊಡ್ಡದಾದ ಮೇಲೆ ಹಾರಿ ಹೋಗದಿದ್ರೆ ಬಿಟ್ಟು ಬಿಡ್ತೇವೆ, ಹಾರಿ ಹೋಗುತ್ತೆ,
ಹೌದು ಹೌದು ಹೌದು, ಭಾರಿ ಹೋಗ್ತಾವೆ ಪಾಡಿ ಹೋಗಿ.
ಹಾರಿ ಹೋಗುತ್ತೆ, ವಾಪಸ್ ಬರ್ತೇವೆ.
ಹೌದು,
ನಾನು ಮೊದಲೆಲ್ಲ ಸಾಕಿದ್ದೆ, ವಾಪಸ್ ಬರ್ತೇವೆ.
ಹಾಂ ಹಾಂ, ಹೌದು ಹೌದು.
ಪ್ರೀತಿಯಿಂದ ಸಾಕಿದವು ಎಲ್ಲಿಗೂ ಹೋಗ್ತಿಲ್ಲ. ನನ್ನ ಮಂಗ ಸಮೇತ ಫ್ರೀ ಬರುತ್ತೆ, ಎಲ್ಲ ಹೋಗಿದ ಈಗ.
ಹೋಯ್ ಬತ್ತೋ.
ಎಲ್ಲ ಹೋದ್ರು ಊರಿಗೆ ಹೋದ್ರು ಬರ್ತಾ.
ಹ್ಞೂ ಹಾಂ,
ಅರ್ಜೆಂಟ್ ಮಾಡಬೇಡ, ತಿನ್ಕಲ್ಲಿ ಅದು.
<laughs>
ಹೊಟ್ಟೆ.
ಹೊಟ್ಟಿ
ನೀರು ಕುಡಿತು.
ಹ್ಞೂ, ಅದಕ್ಕೆ ಅಮ್ಮನ ಥರ ಆಗತ್ತೆ.
ಹೌದು ಹೌದು ಹೌದು, ನೀವು ಕೊಟ್ಟಂಗೆ ಮರಿ ಅದು ಪಾಪ ಅಲ್ಲ.
ತಡಿ ತಡಿ, ಮರಿ ಮರಿ ಮರಿ.
ಎಂತ
ಚಿಕ್ಕ ಮರಿ.
ಬಾಪ ಸಣ್ಣಳು.
ಅದು? ಕಾಗೆ ಅಲ್ಲ, ನೀರು ಕಾಗೆ.
ಕಾಗೆ, ನೀರು ಕಾಗೆ.
ದೊಡ್ಡ ಕಾಗೆನೆಲ್ಲ ಐತಲ್ಲ ದೊಡ್ಡದು ಸಮುದ್ರದ ಕಾಗೆ.
ಹಾಂ, ಅದು ಇಲ್ಲೆಲ್ಲ ಹೋಯ್ತು, ಎಲ್ಲಿ ಹೋದ್ರು ಬರ್ತದೆ, ಎಲ್ಲ ಹೋಯ್ತು
ಮತ್ತ
ಅಲ್ಲಿತ್ತಲ್ಲ.
ಅಲ್ಲಿ ತಗೊಂಡು
ಓ ಅಲ್ಲಿ ಅಲ್ಲೈತೆ ಅಲ್ಲೈತೆ.
ಬಾಟ್ಕೊಳ್ಳಿ ಒಟ್ಟಿಗೆ.
ಓಹೋ,
ಎಲ್ಲರೊಟ್ಟಿಗೆ ಇರ್ತಾವ.
ಅವ್ರು ಫಾರಿನರ್ಸ್ ಅಲ್ಲ, ಅವ್ರು ಇವರು ಜೋಡಿ ಒಬ್ರು ಅಷ್ಟು ಹೇಳಿದ್ರು.
ಹೌದೌದು, ಸಾಕು
ಸಾಕು ನಾಯಿಗೆ ಹಾಕು. ಸಾಕ ಸಾಕ, ಹೊಟ್ಟಿ
ಸಾಕು ಸಾಕು. ಅದು ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬಿದ ಮೇಲೆ ಬೇಡ ಅದು.
ಹೌದು,
ವಾಂಕಿ ಫುಲ್ ಆಯ್ಕಣಿತ. ತಿಂದ್ರೆ ತಿನ್ಲಿ.
ಹ್ಞೂ,
ರಾಜೇಶ್ ರಾಜೇಶ. ಹೌದು
ಸಾಕು, ಅದು ಮುಳ್ಳದು ನಾಯಿಗೆ ಹಾಕು.
ಹೌದು ಸರ್, ಹೌದು ಹೌದು, ದೇವಸ್ಥಾನ ಐತೆ.
ಬೇಕಾ ನೀರ?
ಹೌದು ಹೌದು.
ಬೇಡ, ಇನ್ನು ಅದಾಗಿ ಕುಡಿದಿಲ್ಲ, ನಾವು ಕುಡಿಸ್ತೇವೆ, ಸಾಕು.
ಓ ಕಂತ ತಲೆಲ್ಲ.
ಹ್ಞೂ ಹ್ಞೂ, ಅದು ಅಮ್ಮನ ಹತ್ರ ಹಾಗೆ ಮಾಡೋದಲ್ಲ ಸರ್, ಎಷ್ಟು ಪ್ರೀತಿ ನೋಡಿ ಅವ್ರು.
ಓಯ್, ಈ ಕೊಂಗಾಟ ಅಲ್ಲ.
ಅದಕ್ಕೆ ತಾಯಿ ಟಚ್ಚೇ ಇಲ್ಲ. ಸಣ್ಣ ಒಂದು 4-5 ದಿನ ಮರಿ ಅದು, ಮಾಂಸ ಮುದ್ದೆ ಥರ ಇತ್ತು.
ಹಾಂ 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 ಹಾಂ,
ಮತ್ತೊಂದು ಕೆಳ ಬಿದ್ದ ಸತ್ತೋಯ್ತು, ಎರಡು ಬಿದ್ದದ್ದು. ಎಲ್ಲ ಕಾಗೆ ಹೊದ್ದೆ ಅಂತ ಗೂಡಿಗೆ ಹೊಡೆದಿರ್ಬೋದು, ಕೆಳ ಬಿದ್ದಿದ್ದು.
ಹೌದು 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 ಹೌದು, ನೀವು ಸಾಕ್ತೀರಿ.
ಇಂಥದ್ದೆಲ್ಲ ಕೂಡಲೇ ಐತಾಳ್ರ ನೆನಪಾಗೋದು ಅವ್ರಿಗೆ.
ಹೌದು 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 ಹೌದು.
ಎಂತ ಮಾಡುದಿಲ್ಲ. ಆಯ್ತು.
ಆಗಲಿ, ಒಂದು ಪುಣ್ಯದ ಕೆಲಸ ನಿಜವಾಗಿ, ಒಂದು ಅಲ್ಲ ದಾರಿ ತೋರಿಸೋ ಕೆಲಸ ಅಲ್ಲ ನಿಜವಾಗಿ. ಇದು ಮೇಲೆ ಇಪ್ಪದು ಯಾವ ಸರ್?
ಬನ್ನಿ ಬನ್ನಿ. ಇದು ಪಾರಿವಾಳ, ಇದು ಮಾಲ್ಟಾ ಅಂತ ಒಂದು ತಳಿ ಅದು.
ಪಾರಿವಾಳ. ಎರಡು ಕಲರ್ ಇತ್ತು ಇದು,
ಅದು ಅದೇ ಕಲರ್ ಬರೋದು, ಒಂದು ಬ್ಲ್ಯಾಕ್ ಬರೋದು, ಒಂದು ಗೋಲ್ಡ್ ಕಲರ್ ಬರೋದು.
Gold colour. ಇದು ಇಲ್ಲಿ ನಿಮ್ಮದೇ ಇದು ಜಾಗ ಸರ್?
ಯಾವುದು? ಹಾಂ, ನಮ್ಮ ಸ್ವಂತ 1 ಎಕರೆ ಇದೆ, 1 ಎಕರೆ ಇದೆ.
ಈ ಜಾಗ ನಿಮ್ಮ ಸ್ವಂತ 1 ಎಕರೆ ಜಾಗ ನಿಮ್ಮದೇ ಅದು.
ಹೌದು.
ಇದು ಅಲ್ಲಿದೆ ಅಲ್ಲ, ರಸ್ತೆ ದಾಟಿ ಆ ಕಡೆ.
ಹಾಂ, ಎಲ್ಲ ನಮ್ಮದೇ, ಅಲ್ಲಿದೆಲ್ಲ ನಮ್ಮದು.
ಹೌದಾ? ಹೋ ಹೋ ಹೋ.
ಇಲ್ಲಿ ಕುದುರೆ ಎಲ್ಲ ಇದೆ.
ಕುದುರೆ ಕುದುರೆ. ಹಾಂ, ನೀವು ಬರ್ತಿದ್ದು ಕುದುರೆ ಅಲ್ಲ, ಸತ್ತಾಯ್ತಾ ಈ ಕುದುರೆ?
ಅಲ್ಲ, ಅದು ವರ್ಷ ಆಯ್ತು ಸತ್ತೋಯ್ತು. ಇದು ಮೊನ್ನೆ ಮರಿ ತರಿಸಿದಷ್ಟೇ,
ಹೌದಾ?
ಒಂದು 2.5 ವರ್ಷದ ಮರಿ ಇದೆ, 2.5 ವರ್ಷದ ಮರಿ.
2.5 ವರ್ಷದ ಮರಿ ಅಷ್ಟೇ. ಹೋ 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 ಹೋ. ಇದೆಲ್ಲಿಂದ ತರಿಸಿದ್ದು ಸರ್ ಇದು?
ಇದು ನನ್ನ ಫ್ರೆಂಡ್ ಸಾಕಿದ್ರು ಹೆಮ್ಮಾಡಿಲಿ, ಅವ್ರಿಗೆ ಮೇಂಟೈನ್ ಮಾಡ್ಕೊಂಬ ಇಲ್ಲ.
ಹಾಂ ಹಾಂ, ಹೆಮ್ಮಾಡಿಯಾ? ಎಷ್ಟು ತುಂಬ ಖರ್ಚಾಗ್ತಾ?
ಇದಕ್ಕೊಂದು 50,000ದವರೆಗೆ ಇದೆ ಅಷ್ಟೇ ಬೆಲೆ.
ಹಾಂ, 50,000 ಅಂದರೆ ಈ ತಿಂಗಳಿಗೆ ಎಷ್ಟು ಖರ್ಚು ಬರ್ತದೆ ಇದಕ್ಕೊಂದು ಐಡಿಯಾ?
ಇದಕ್ಕೆ ದಿನಕ್ಕೆ 500 ರೂಪಾಯಿ ಖರ್ಚಿದೆ ಕುದುರೆಗೆ ದಿನ 500.
500 ರೂಪಾಯಿ ಖರ್ಚಿತ್ತು.
ಹೊರಳಿ ಇದೆಲ್ಲ ಫೀಡೆಲ್ಲ.
ಹ್ಞೂ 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 2.5 ವರ್ಷ. ಎಷ್ಟು ವರ್ಷ ಬದುಕುತ್ತೆ ಅದೊಂದೊಂದು?
ಕುದುರೆ 25 ವರ್ಷ ಬದುಕತ್ತೆ, 25 ವರ್ಷ ಕುದುರೆ ಕತ್ತೆ ಎಲ್ಲ ಒಂದು 25 ವರ್ಷ ಬದುಕತ್ತೆ.
25 ವರ್ಷ ಬದುಕು. ಹೌದು ಹೌದು.
ಇದು ನೋಡಿ, ಇದೆಲ್ಲ ಆಕ್ಸಿಡೆಂಟ್ ಆದ ನಾಯಿಗಳೆಲ್ಲ ಬರುತ್ತೆ ಇನ್ನು.
ಹಾಂ ಹಾಂ. ಓಹ್, ಇಲ್ಲಿ ಇಲ್ಲಿ. ಹೋ ಹೋ ಹೋ. ಹೊರಗೆ ಬರ್ತವಾ?
ಇದೆಲ್ಲ ರೆಡಿ ಆಗಿದೆ ಈಗ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಎಲ್ಲ ರೆಡಿ ಆಗಿದೆ.
ಹೋ ಹೋ ಹೋ. ಆಕ್ಸಿಡೆಂಟ್ ಆದ ನಾಯಿಗಳಿದೆಲ್ಲ, ಎಲ್ಲ ಪೇಷಂಟ್ಗಳು.
ಹಾಂ, ಆಕ್ಸಿಡೆಂಟ್ ಆದವರೆಲ್ಲ ಎಲ್ಲ ಪೇಷಂಟ್ ರೂಮ್ ಇದೆ.
ಹೌದು ಹೌದು.
ಆಗ
ಯಾರು ಗಾಡಿ ಹತ್ಸಿ ಹೋದ್ದು ತಂದು ಇಲ್ಲಿ ಬಿಟ್ಟುಬಿಡ್ತಾರೆ ಎಲ್ಲ.
ಹಾಂ, ಗಾಡಿಯಲ್ಲಿ ಆಕ್ಸಿಡೆಂಟ್ ಆದ ಕೈಕಾಲು ಹಾಂ ಎಲ್ಲ ತಂದು ಇಲ್ಲಿ ಹಾಕಿ ಹೋದ್ರು.
ಹ್ಞೂ ಹಾಂ ಹಾಂ.
ಇಲ್ಲ ಇದೆ ನೋಡಿ.
ಓ, ಇಲ್ಲ, ಇದೆಲ್ಲ ಆಕ್ಸಿಡೆಂಟ್ ಆದ್ದೆ.
ಹಾಂ, ಎಲ್ಲ ಆಕ್ಸಿಡೆಂಟ್ ಆದವರು.
ಓಹೋ, ಮತ್ತೆ ಹುಷಾರಾದ್ಮೇಲೆ ಬಿಟ್ಟು ಬಿಡ್ತೀರಿ?
ಹಾಂ, ಹುಷಾರಾದ್ರ ಮೇಲೆ ಅವರು ಪಾರ್ಟಿ ಕೆಲವರು ತಗೊಂಡು ಅಲ್ಲೇ ಬಿಡ್ತರು, ಕೆಲವು ನಮ್ಮಲ್ಲಿ ಯಾರೋ ಕೇಂದ್ರವ್ರಿಗೆ ಕೊಟ್ಟು ಕಳಿಸ್ತೇನೆ.
ಹ್ಞೂ, ಕೊಟ್ಟು ಕಳಿಸ್ತೀರಿ. ಅದರೊಳಗಂತ ಬೈಯೋಳು ಬೈಯೋಳು ಹುಲ್ಲು ಹುಲ್ಲು ಹುಲ್ಲು. ಅದು ಹಂಸ, ನೀವು ಹೇಳ್ದಲ್ಲ ಹಂಸ. ಇದು ನಾಯಿ, ಇದು ಬೇಕು, ಇದು ಪೆಟ್ಟದು ಬೇಕಲ್ಲ.
ಹಾಂ, ಇದೆಲ್ಲ ಅಲ್ಲ, ರೋಡ್ ಬದಿಲೆಲ್ಲ ಬಿಟ್ಟು ಹೋತ್ರಲ್ಲ ಬೆಕ್ಕ.
ಹಾಂ, ಅದನ್ನು ತಂದಿಲ್ಲ ಸಾಕಿದ್ರಿ. ನಮಗೆ ಒಂದೊಂದು ಬೆಕ್ಕು ಸಾಕೋದೇ ಕಷ್ಟ, ಒಂದು ನಾಯಿ ಒಂದು ಬೆಕ್ಕಲ್ಲ ಹೇಳೋದು ಮನೆಯಲ್ಲ ಕೆಲವರಿಗೆಲ್ಲ.
ಹೌದಪ್ಪ.
ನೀವು ಮೆಚ್ಚಕ್ಕೆ ನಿಜವಾಗಿ.
ಇದು ನೋಡಿ, ಇದು ಮನೆಯವರಿಗೆಲ್ಲ ಕಚ್ಚಿ ಬಂದಿರುವಂಥ ನಾಯಿ.
ಹೋ ಹೋ ಹೋ. ಆ ನಾಯಿ ಮ್ಯಾಸ್ಟಿಪ್ಪ.
ಅದು ಮ್ಯಾಸ್ಟಿಫ್ ಅಂತ. ಹಾಂ, ಭಯಂಕರ ಡೇಂಜರ್ ನಾಯಿಗಳು.
ಹೋ, ಇದು ಡೇಂಜರ್ ಮೂರು.
ಹಾಂ, ಇದು ಡಾಬರ್ ಮ್ಯಾನ್, ಇದು ಡಾಬರ್ ಮ್ಯಾನ್, ಅದು ಮ್ಯಾಸ್ಟಿಫ್.
ಇದು ಟಾಪರ್ ಮೇನ್. ಹೌದು, ಇದು ಓ ಹೋ ಹೋ ಹೋ. ಇದು ಭಯಂಕರ ರಫ್ ಅಲ್ಲ?
ಹಾಂ, ರೊಕ್ಕ ನಾಯಿ ಅದು. ಅದು ತೋಟ ಎಸ್ಟೇಟ್ಗೆ ಅದಕ್ಕೆ ಮಾತ್ರ.
ಮನೆಯವ್ರಿಗೆ ಕಚ್ಚಿತ ಇದು? ಹ್ಞೂ, ಮನೆಯವರಿಗೆಲ್ಲ ಕಚ್ಚಿತಂಬ್ರ.
ಹಾಂ, ಮನೆಯವರಿಗೆ ಕಚ್ಚ, ಸಾಕಿದವರಿಗೆ ಕಚ್ಚುವಂಥ ನಾಯಿಗಳು.
ಓ, ಇದು ಇದು ಅಷ್ಟೇ.
ಹಾಂ, ಇದು ಡಾಬರ್ ಮ್ಯಾನ್ ತೊಂದರೆ ಇಲ್ಲ, ಯಾರು ಸಾಕ್ಬೋದು.
ಇದು ಡಾಬರ್ ಮೇನ್. ಹಾಂ ಹಾಂ. ಇದು
ಇದು ಸರ್ಪನ್ ಕಚ್ಚುತ್ತಂತ ಎಲ್ಲ ಬಿಟ್ಟು ಬತ್ತೆ ಅಂದರು.
ಹಾಂ
ಅವ್ರ ಮನೇಲಿ ಸರ್ಪ ಬಂದಿದ್ದಿತ್ತು, ಅದನ್ನು ಹೋಗಿ ಹಿಡಿದು ಮೂಳೆ ಎಲ್ಲ ಕಟ್ ಮಾಡಿ ಹಾಕ್ತು.
ಹಾಂ. ಹೋ ಹೋ ಹೋ. ಇದಕ್ಕೆಂತ ಇಲ್ಲ.
ಅಲ್ಲ, ಇದಕ್ಕೆ ಕಚ್ಚುವಷ್ಟು ಬೇಗ ಹಿಡಿದು ಹಾಕಿದೆ ಅದನ್ನು.
ಓ, ಇದು ಕಚ್ಚಕ್ಕೆ ಬಿಡ್ಲೆ. ಹ್ಞೂ ಹ್ಞೂ.
ಕೊಡ್ಕಿತ್ತಲ್ಲ, ಅದು ಕಚ್ಚೋಕ್ಕಾಗಲಿಲ್ಲ ಪಾಪ.
ನೋಡ್ಕಿತ್ತಲ್ಲ. ಹೋ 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 ಹೋ.
ಅದಕ್ಕೆ ಎಲ್ಲರೂ ಬಿಟ್ಟು ಬತ್ತೆ ಅಂದ್ರೆ ನನ್ನ ಮಗ ಅದನ್ನು ಬಿಟ್ಟು ಬಾಪು ಬೇಡ, ನಾವು ಇಟ್ಕೊ ಸಾಕ್ತು ಅಂತ ತಗೊಬಂದ.
ಹಾಂ ಹಾಂ. ಸಾಕು. ಈಗ ಶಾಲೆ ಹೋಯ್ದೆ ಮಗ ಅಲ್ಲ.
ಹಾಂ, ಈಗ ಶಾಲೆಗೆ ಹೋಯ್ತ, ಹೈಸ್ಕೂಲಿಗೆ.
ಓ, ಸಾಯಂಕಾಲ ಸಾಯಂಕಾಲ ಬಂದ್ರೆ ಮಗಳು ಇಬ್ಬರ ಈ ರೊಟ್ಟಿಗೆ.
ಇನ್ನು ಸಾಯಂಕಾಲ ಬರ್ತಾ, ಸಾಯಂಕಾಲ ಬಂದರೆ ಹತ್ರ ಇದ್ರೊಟ್ಟಿಗೆ ಇಪ್ಪದವ. ಹ್ಞೂ,